ಕೊಟ್ಟೂರು ತಾಲೂಕಿನ ಅಂಬ್ಲಿ ಗ್ರಾಮ ಪಂಚಾಯಿತಿಯಲ್ಲಿ PDO ಗಂಗಾಧರ್ ಇವರ ವಿರುದ್ಧ ಅಲ್ಲಿಯೇ ಎನ್ಎಂಆರ್ ಯೋಜನೆ ಅಡಿಯಲ್ಲಿ ಕಾರ್ಯನಿರ್ವಹಿಸಿದ ಕಾರ್ಮಿಕರಿಗೆ ವೇತನ ನೀಡದೆ ಯಾರೋ ಮೇಟಿಗಳು ಡಬಲ್ ಹಾಕಿದ್ದಾರೆ ಎಂಬ ಕಾರಣಕ್ಕೆ ಕಾರ್ಮಿಕರ ಹೊಟ್ಟೆಯ ಮೇಲೆ ಹೊಡೆದಿದ್ದಾರೆ. ಜೊತೆಗೆ ಮೂವತ್ತು ದಿನಗಳಿಂದ ಅಂಬ್ಲಿ ಗ್ರಾಮ ಪಂಚಾಯಿತಿಗಳಿಗೆ ಹಾಜರಾಗದೆ ಮೇಟಿಗಳ ಮೇಲೆ ದರ್ಪ ದೌರ್ಜನ್ಯಗಳನ್ನು ಮಾಡುತ್ತಿರುವುದಲ್ಲದೆ ಕಾರ್ಮಿಕರಿಗೆ ಕೂಲಿಯನ್ನ ಕೊಡುವಂತೆ ಕೇಳಿದರೆ ನಿಮ್ಮ ವಿರುದ್ಧ ದೂರು ಸಲ್ಲಿಸುತ್ತೇನೆ, ಕೇಸ್ ಹಾಕಿಸುತ್ತೇನೆ ಎಂಬ ಬೆದರಿಕೆಯ ಮಾತುಗಳನ್ನು ಆಡುತ್ತಾರೆ ಎಂದು ಮೇಟಿ ಸಂಘದ ಅಧ್ಯಕ್ಷರಾದ ಕಲ್ಲೇಶ್, ಉಪಾಧ್ಯಕ್ಷರಾದ ಬಸವರಾಜ್ ತಮಗಾದ ನೋವನ್ನು ಮಾಧ್ಯಮದ ಮುಂದೆ ಹೇಳಿಕೊಂಡರು. ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರಾದ ಬರ್ಮಣ್ಣ ಮಾತನಾಡಿ, ತಾಲೂಕಿನ ಎಲ್ಲ ಗ್ರಾಮ ಪಂಚಾಯಿತಿಯ ಪಿಡಿಒಗಳು ಜಾಗರೂಕರಾಗಿ ಕರ್ತವ್ಯ ನಿರ್ವಹಿಸಬೇಕು. ಇಲ್ಲದೆ ಹೋದ ಪಕ್ಷದಲ್ಲಿ ತಾಲೂಕಾ ಪಂಚಾಯಿತಿಯ ಮುಂದೆ ಕೂಲಿ ಕಾರ್ಮಿಕರ ಪರವಾಗಿ ರೈತ ಸಂಘಟನೆಗಳಿಂದ ಉಗ್ರ ಹೋರಾಟ ಮಾಡುತ್ತೇವೆ ಎಂಬ ಎಚ್ಚರಿಕೆಯನ್ನು ಕೊಟ್ಟರು. ನಂತರ PDO ಗಂಗಾಧರ್ ಇವರ ವಿರುದ್ಧ ಶಿಸ್ತು ಕ್ರಮ ಜರುಗಿಸುವಂತೆ ಕೋರಿ ಅಂಬಳಿ ಗ್ರಾಮದ ಕೂಲಿ ಕಾರ್ಮಿಕರು ಹಾಗೂ ಮೇಟಿಗಳು ಇಇಒ ಆನಂದ್ ಇವರಿಗೆ ಮನವಿ ಪತ್ರವನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ವಕೀಲರಾದ ಹನುಮಂತಪ್ಪ, ಮಾರೇಶ್, ವೀರೇಶ್, ರೈತ ಮುಖಂಡ ಬರ್ಮಣ್ಣ, ಗೋಣೆಪ್ಪ, ರಮೇಶ್ ಇತರರು ಉಪಸ್ಥಿತರಿದ್ದರು. ವರದಿ ಪ್ರಕಾಶ್, BSP news, Vijayanagara ಜಿಲ್ಲೆ ಕೊಟ್ಟೂರು.
ಎಂಟು ಜನ ಬಂದು ಹೋದ್ರೆ ಬಂದು ಹೋದ್ಮೇಲೆ ನಿಮ್ದು ಮತ್ತೆ ಎನ್ ಎಮ್ ಆರ್ ತೆಗ್ಸಿದ್ರು. ಈ ಟೈಮ್ ಮೂರು ಟೈಮ್ ಮಾಡ್ತೀನಿ ನಾನು. ಅವ್ರು ಮತ್ತೆ ಡೆಲೀಟ್ ಮಾಡ್ಸೋದು, ಮತ್ತೆ ನಾ ಯಾಡ್ ಮಾಡ್ಸೋದು.
ಹ್ಞೂ
ಆ? ಅದು ಯಾಕೆ ಆಗ್ತಾ ಇದೆ?
ಅವ್ರನ್ನ ಕರ್ಸಿ ಸಾಕ ಕರ್ಸಿ.
ಸರ್. ಅವ್ರು ಏನಾದ್ರು ತಡಿ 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 ಸರ್, ಅವ್ರು ಏನಾದ್ರು ಅಂದ್ರೆ ಏನ್ ಹೇಳ್ತಾರೆ ಗೊತ್ತಾ ಸರ್?
ನೀವು ಯಾರು ನೀವು?
ಪ್ರಶ್ನೆ ಸರ್, ಪ್ರಶ್ನೆ ಸರ್. ಅವ್ರು ಏನಾದ್ರು ಅಂದ್ರೆ ಏನ್ ಹೇಳ್ತಾರೆ ಗೊತ್ತಾ?
ಹ್ಮ್.
ವ್ಯಕ್ತಿ ಅಂದ್ರೆ ಕೆಳ ಜಾತಿ ಸಂಬಂಧಪಟ್ಟ ವ್ಯಕ್ತಿ ಕೆಮ್ಮಿ ಸೀನ್ ಬಂದು ಸೀನ್ ಇದ್ಕ ನಿಂದು ಗಾಳಿ ನಾನ್ ಕುಡಿಯಕ್ಕೆ ಏನಂತಾರೆ.
ಈಗ ನೀವು ಬಂದಿರೋದು ನನಗೆ ನಾನು ನರೇಗಾದ ನಾನು ನರೇಗಾದ ನೀವೆಲ್ಲ ಬಂದಿದ್ರಿ, ನಾನು ನರೇಗದ ಮಾತಾಡ್ತೀನಿ.
ಈ ಮಾತು ಮಾತಾಡೋದು ಏನ್ ಸರ್ ಇದು? ಅಲ್ಲ ಅಲ್ಲ, ಅವ್ರು ಅವರು ದೂಷಣೆ ಮಾಡ್ತಾರಲ್ಲ ಅವರು. ಅಲ್ಲಿ ನರೇಗದ ಬಗ್ಗೆ ಮಾತಾಡ್ತಾರೆ ಸರ್.
ನಾನು ಬೇಡ.
ಅದು ಅದನ್ನ ಅವ್ರು ಹಂಗೆ ಹೇಳಿದ್ರು.
ಬಸವರಾಜ್ ಅಂತ ಹೇಳ್ಬಿಟ್ಟು ಮೇಟಿ ಕೆಲಸ ಮಾಡ್ತಾ ಇದ್ದೀನಿ. ಕಾಯಕ ಬಂದು ಗ್ರೂಪಲ್ಲಿ ನಮ್ಮ ಗೌರವಾಧ್ಯಕ್ಷ ಆಗಿ ಮಾಡಿದ್ದಾರೆ. ಆ, ನಾವು ಇಲ್ಲಿಗೆ ಟಿ ಪಿಗೆ ಬರೋ ಕಾರಣ ಏನಂದರೆ, ನಮ್ಮ ಗಂಗಾಧರ್ ಸರ್ ಅವರು ರೂಲ್ಸ್ ಪ್ರಕಾರ ಎರಡು ಅಟೆಂಡೆನ್ಸ್ ಹಾಕ್ರಿ, ನಿಮಗೆ ಪೇಮೆಂಟ್ ಮಾಡಲ್ಲ, ಒಂದೇ ಅಟೆಂಡೆನ್ಸ್ ಹಾಕ್ಯಾರ ಅಂತ ಅನ್ನಕ್ಕೆ ಹಚ್ಚಿದ್ದಾರೆ ಸರ್. ಆದ್ರೆ ಹಿಂದೆ ಒಂದು ಎನ್ ಎಮ್ ಆರ್ ಮಾಡಿದ್ವಿ, ಆದ್ರೆ ಅದು ಪೇಮೆಂಟ್ ಮಾಡಿದ್ದಾರೆ ಸರ್ ನಮಗೆ. ಆದರೆ ಈ ಎನ್ ಎಮ್ ಆರ್ಗೆ ಈ ಥರ ಒಂದೊಂದು ರೂಲ್ಸ್, ಒಂದೊಂದು ಎನ್ ಎಮ್ ಆರ್ಗೆ ಒಂದೊಂದು ರೂಲ್ಸ್, ಒಂದೊಂದು ವಾರಕ್ಕೆ ಒಂದೊಂದು ರೂಲ್ಸ್ ಮಾಡ್ತಾ ಬರ್ತಾ ಇದ್ದಾರೆ. ಈ ಥರ ಮುಂದಿನ ದಿನದಲ್ಲಿ ನಮಗೆ ಮಾಡಿದ್ರೆ ಭಾಳ ನಾವು ಧರಣಿ ಹೂಡೋಕ್ಕೂ ಆಗ್ತೈತಿ. ನಮ್ಮ ರೈತರ ಸಂಘದ ಅಧ್ಯಕ್ಷರು ನಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತಂದು ಅವ್ರು ಈಗ ನೇರವಾಗಿ ಹೇಳ್ಬಿಟ್ಟಿದ್ದಾರೆ. ಮುಂದೆ ನಾವು ಅದಕ್ಕೆ ನಾವು ಭಯನೂ ಪಡಲ್ಲ. ಆಮೇಲೆ ವಿತ್ ನಮಗೆ ಏನಾರ ಎಲ್ಲ ನಮ್ಮ ಕಾಯ ಕಾಯಕ ಬಂಧುಗಳಿಗೆಲ್ಲ ಸವಲತ್ತು ಮಾಡಿಕೊಟ್ಟು ನಾವು ಕೆರೆಯಲ್ಲಿ ಎರಡು ಅಟೆಂಡೆನ್ಸ್ ಹಾಕಿ ಬರ್ತೀವಿ. ಅಲ್ಲಿ ತನಕ ನಾವು ಒಂದೇ ಅಟೆಂಡೆನ್ಸ್ ಹಾಕ್ತೀವಿ. ನಾವು ರೈತರು ಒಂದೇ, ನಾವು ಒಂದೇ ಮೇಟುಗಳು.
ವಿಡಿಯೋಗಳು ಮಾಡಿರ್ತಾರೆ. ಯಾಕಂದ್ರೆ ಅವ್ರಿಗೆಲ್ಲ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಹೋಗ್ಬೇಕಂತ. ಏನು ಉಂಟಾದಾಗ ನಿಮ್ಮ ಗಮನಕ್ಕೆ ಬರುತ್ತೆ ಅದು. ಇದನ್ನ ಸುಮ್ಮನೆ ಏನು ತಂದೆ ಅಂದ್ರೆ ಬಗೆಹರಿಸಿ ಓದ್ ಕಲ್ಸ್ಕೊಂಡ್ಬಿಡ್ರಿ, ಹೋಗಿತ್ತು ನಡ್ರಿ.
ನಾನು ಅದನ್ನೇ ಹೇಳ್ತಾ ಇದ್ದೀನಿ ಅವ್ರಿಗೆ, ನಮ್ಮ ತನ
ಯಾವ ರಾಜಕೀಯ ಒಟ್ಟು ಅವ್ರು ಏನಾಯ್ತ ಅವ್ರು ಏನೇನೇ ಆಯ್ತು ಅದು ಸರಿಪಡಿಸಿ ಬಗೆಹರಿಸ್ಬಿಡ್ರಿ.
ಅದನ್ನ ಸರಿನೂ ಪಡಿಸುತ್ತ. ನಮ್ಮ ತನ ಬಂದಾಗ ನಾನು ಈ ಪೇಪರ್ ಬಿಟ್ಟು ಹೋಗಕ್ ಬರೋದಿಲ್ಲ, ನಾನು ಹೇಳಕ್ಕೂ ಬರೋದಿಲ್ಲ.
ಹೌದು.
ನಿಮ್ಮ ನಿಮ್ಮ ಹಂತದಲ್ಲಿ ನೀವು ಇರುತ್ತದು. ಈಗ ನಿಮ್ಮಲ್ಲಿ ಅದೆಲ್ಲ ಏನದು ಹೊಂದಾಣಿಕೆ ಇಲ್ಲದಕ್ಕೆ ಈಗ ಇಲ್ಲಿ ತನಕ ಬಂದಿದ್ದೀರಿ.
ಹೌದು ಹೌದು ಹೌದು.
ನಾನು ಅದು ಸರಿ ಪಡಿಸ್ತೀನಿ ನಮ್ಮ ಪಿ ಡಿ ಅವ್ರಿಗೆ ಹೇಳಿ.
ಈಗ
ಆ, ಈಗ ನಾನು ಎಲ್ಲಿ ಬಿಟ್ಟಿದ್ದೆ ಮಧ್ಯೆ?
ಅಲ್ಲಿ ಜಗ ಜಗ ಹಿಂಗಾಕತ್ತಂದ್ರೆ ಈಗ ಅವ್ರನ್ನ ಬದಲಾವಣೆ ಮಾಡೋದ ಪಾಡ ಅಂತ ಅನಿಸ್ತದೆ ಆ ಜಾಗನ ಬೇರೆ.
ಅದ್ ನಾ
ಅಲ್ಲಿಗೆ ಹೋದಾರ ಇಲ್ರಿ, ಭಾಳ ನಮ್ಮ ಪಿ ಡಿ ಒ ಸಮಸ್ಯೆ ಅದಾವ ಸಮಸ್ಯೆ.
ಈಗ ಇಪ್ಪತ್ತು ದಿನ ಅಂಬಳಿ ಪಂಚಾಯತ್ ಸೈನ್ ಮಾಡ್ಯಾರ ಸರ್ ಬಂದು ಕೇಳಿ ಸರ್
ಎಲ್ಲಿ ಬಂದ ಸರ್? ಬಂದ ಇಲ್ಲ.
ಇಪ್ಪತ್ತು ದಿನಗಟ್ಟಲೆ ಬರಲ್ಲ ಅಂದ್ರೆ ಎಷ್ಟು ಸಮಸ್ಯೆ ಆಕತ್ತೆ?
ಬಂದ್ರಲ್ಲ. ನಂಬರ್ ಒಬ್ರು ತಕೋ.
ಹಂಗಲ್ಲ, ನಮ್ಮ ಪಂಚಾಯತ್ ಅವರ ಬೇಕು.
ಅಲ್ಲ, ಇಂಥ ಸಮಸ್ಯೆ ಏನಂದ್ರೆ ಅಲ್ಲಪ್ಪ, ಎರಡನೇ
ನಮಗಿನ್ನೂ ಇನ್ನೂ ಅದಾವ, ಭಾಳ ಅದಾವ ಆತನು.
ಸರ್, ಒಂದು ಹತ್ತು ನಿಮಿಷ ಅವ್ರು ಕರ್ಸ್ರಿ ಸರ್, ಕರ್ಸ್ರಿ, ರಿಕ್ವೆಸ್ಟ್ ಕರ್ಸ್ರಿ.
ಪಂಚಾಯತಿಗೆ ಹಿಂಗೆ ಏನಾರ ಬಂದತ್ತ ಎಂತ ಇಷ್ಟ ಮಾಡಿ ಕೊಟ್ಟಾರ, ತಪ್ಪು ಮಾಡಿ ಕೊಟ್ಟಾರ ನಮ್ಗೆ.
ನಾ ಮಾತಾಡ್
ಪಾಪ ನಮ್ ಅಲ್ಲ ಸರ್, ನಮ್ಮ
ಬಗೆಹರಿಸ್ಬೇಕಾಯ್ತು.
ನಾ ಬಗೆಹರಿಸ್ತೀನಲ್ರಿ.
ತೆಪ್ಪ ಅವ್ರು ಹೇಳ್ಬೇಕು ನಿಮ್ಮ ಮುಂದೆ.
ಅಲ್ಲ ಅಲ್ಲ
ಸರ್, ಬೇಜಾರಾಗಬೇಡ್ರಿ, ನಮ್ಮ ತೆಪ್ಪ ಅವ್ರು ಹೇಳ್ಬೇಕು ನಿಮ್ಮ ಮುಂದೆ.
ಸರ್, ಜನನ ಜಾಕಿರ್ತಾನೆ ಇಲ್ಲಿ ಬರಬಾರ್ದು ಅಂದ್ರೆ ಅವ್ರನ್ನ ಕರೆ ಕಳ್ಸ್ಬೇಕು ಸರ್.
ನಾವು ಏನಾರು ಕೇಳಕ್ ಹೋದ್ರೆ ಎರಡು ನಿಮಿಷ ಮಾತಾಡಿ.
ಏನ್ ಸುಮ್ಮನೆ ಇದು ಆಗ್ಲೆಲ್ಲ ಟೀ ಪೆಟ್ ಬರೋದು ಅದು ಆಗ್ಲೇಬಾರ್ದು.
ನಮ್ಮ ತಪ್ಪಾಯ್ತು ಸರ್, ನಾವು ಒಪ್ಪಿ ಹೇಳ್ತೀವಿ.
ನಾವೇನು ಪಾಪ ಲೇಬರ್ ಏನು ಅವ್ರೇನು
ನಮ್ಮ ತಪ್ಪಿದ್ರೆ ನಾವು ಒಪ್ಪಿ ಹೇಳ್ತೀವಿ.
ಅಲ್ಲ ಅಲ್ಲ ಬಸವಣ್ಣ ತಡ್ರಿ ತಡ್ರಿ, ಅವ್ರಿಗೆ ಮಾತಾಡ್ತಾರೆ ಸರ್, ಮಾತಾಡ
ಇದಲ್ಲ ಸರ್, ಇದು ಬಿತ್ತ ಸುಗ್ಗಿ, ಅವ್ರಿಗೆ ಕಷ್ಟ, ನಮಗೆ ಕಷ್ಟ, ನಿಮಗೆ ಕಷ್ಟ ಸರ್.
ನಮಗೂ ಗೊತ್ತ್ರಿ, ಇನ್ನೊಂದು ಹತ್ತು ದಿವ್ಸ ಹೋಯ್ತು ಅಂತಂದ್ರೆ
ಅಲ್ಲ ಸರ್,
ಹ್ಞೂ ಅದಕ್ಕೆ
ಎಲ್ಲರೂ ಅವ್ರವ್ರ ಹೊಲಕ್ಕೆ
ತಡ್ ತಡ್
ನೀವು
ಹೋಗ್ಬಿಡ್ತಾರೆ, ಯಾರು ಬರೋದಿಲ್ಲ.
ತಡ್ರಿ ತಡ್ರಿ ರಮೇಶಪ್ಪ.
ಸಾರ್ನ ಕರ್ಸ್ರಿ ಸರ್, ಸಾರ್ನ ಕರ್ಸ್ರಿ.
ಅಲ್ಲ ಸರ್, ಈಗ ಎಂಟು ಏಳು ಜನ ಕೆಲಸ ಮಾಡೋರಿಗೆ ಬಡವರು ಪಾಪ ಬುತ್ತಿ ಕಟ್ಕೊಂಡು ಹೋಗಿ ಅಲ್ಲಿ ಕುಂತ್ಕೊಂಡು ಕೆಲಸ ಮಾಡಿ, ಆ ಹುಡುಗರನ್ನ ಕಟ್ಕೊಂಡು ಹೋಗಿ, ಹುಡುಗರನ್ನ ಎತ್ಕೊಂಡು ಹೋಗಿ, ಆಮ್ಯಾಗ ಮುದುಕರು
ಅದ್ರಾಗೇನು ಆಗ್ಲೆಲ್ಲ ಏನಿದೆ ಅಲ್ಲಿಗೆ ಇಲ್ಲಿಗೆ ಓಡಾಡೋದು ಪಾಪ, ಅದ್ರಾಗೇನು
ಅವ್ರು ಶಾಪ್ ಕೊಟ್ಟಾರಲ್ಲ.
ನಡೆದಾಗ್ಲಿಲ್ಲಕ್ಕ ಎಳ್ಕಂತ ಬಳ್ಕಂತ ಹೋಗಿ ಅಲ್ಲಿ ಕುಂತ್ಕೊಂಡು ಕೆಲಸ ಮಾಡಿ ಬಂದಾರಲ್ಲ, ಅವನ್ನ ಜೀರೋ
ಇಲ್ಲಪ್ಪ, ನಾವು ಮಾತಾಡಕ್ಕೆ ತಯಾರಿಲ್ಲ. ಪಿ ಡಿ ಎ ಸರ್
ಸೊ ಅದನ್ನ ಅವರು ಹೇಳ್ತಾರೆ, ನಾವು ಬರೀ ಒಂದ್ ಸೈಡ್ ಇಂದ ಅಷ್ಟೇ.
ಸರ್ ಅವ್ರು ಹೇಳ್ತಾರಲ್ಲ, ಡೋರ್ ಟು ಡೋರ್ ಬಂದು ಚೆಕ್ ಮಾಡ್ರಿ ಬೇಕಾದ್ರೆ.
ತಡ್ರಿ ತಡ್ರಿ ತಡ್ರಿ, ಅಲ್ಲ ತಡ್ರಿ ಅಲ್ಲ ತಡ್ರಿ, ನಾನು ಅದು ಕೇಳ್ತೀನಿ ಸರ್ ಸುಮ್ಮನೆ
ಅಲ್ಲ, ನಾ ಕೇಳಕ್ಕೆ ತಪ್ಪೇನು? ನಮ್ಮದು ಒಂದ್ ಐದು ನಿಮಿಷ ತಡಿತೀಯ ನೀನು? ಅದಕ್ಕೇನು
ಸರ್. ಆಯ್ತು ಸರ್, ಈಗ ಅವ್ರು ಹಂಗೆ ಹೇಳ್ತಾರಲ್ಲ ಸರ್, ನನ್ನ ನಂದೊಂದು ಕ್ವಶನ್ ಏನಂದ್ರೆ, ಈಗ ಕಾರ್ಮಿಕರು ಯಾರು ತಪ್ಪು ಮಾಡಿಲ್ಲ, ಕೆಲ್ಸಕ್ಕೆ ಬಂದಾರ. ಮೇಟ್ಗಳು ಯಾರೋ ತಪ್ಪು ಮಾಡ್ಯಾರ, ಮೇಟ್ಗಳು ಜೀರೋ ಮಾಡಿದ್ರೆ ಓಕೆ, ನಾನು ಒಪ್ಕೊಂತ. ಯಾರು ತಪ್ಪು ಮಾಡ್ಯಾರ ಅವ್ರದ್ದು.
ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರಾದಂಥ ಎನ್ ಭರಮಣ ಅಂತೇಳಿ ನಾವು ಮಾತಾಡೋದು. ವಿಜಯನಗರ ಜಿಲ್ಲಾ ಕೊಟ್ಟೂರು ತಾಲೂಕು, ಕೊಟ್ಟೂರು ತಾಲೂಕಿಗೆ ಬಂದಂಥ ಅಂಬಳಿ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಲೊಟ್ಟನಕೆರೆ ಕೆರೆಯಲ್ಲಿ ಕೆಲಸ ಮಾಡಿದಂಥ ನಮ್ಮ ಅಂಬಳಿಯ ರೈತರು, ಕಾರ್ಮಿಕರು, ಮೇಟಿಗಳು. ಇದು ಏನಪ್ಪ ಇವತ್ತು ಸಮಸ್ಯೆ ಅಂದರೆ, ನಮ್ಮ ಅಂಬಳಿ ಗ್ರಾಮದ ಮೇಟಿಗಳು ಪಿ ಡಿ ಒನಲ್ಲಿ ಒಂದು ಸಮಸ್ಯೆ ನಡೆದತ್ತೆ. ಅವ್ರವ್ರಿಗೆ ಏನೋ ಹೊಂದಾಣಿಕೆ ಇಲ್ಲದಕ್ಕೆ ಸುಮಾರು ಎಂಟು ಒಂಬೈನೂರು ಜನ ಕಾರ್ಮಿಕರು ಕೆಲಸ ಮಾಡಿದ್ದಾರೆ. ಆ ಕೆಲಸ ಮಾಡಿದಂಥ ಕೆರೆಯಲ್ಲಿ ಪಿ ಡಿ ಒ ಸಾಹೇಬರು, ಗಂಗಾಧರ ಸಾಹೇಬರು ಏನೋ ಎಲ್ಲ ಜೀವನ ಮಾಡಿ ನಿಂತ್ಕೊಂಡರಂತೆ. ಆದರೂ ಇವತ್ತು ಗಂಗಾಧರ ಸಾರು ಒಬ್ರಿಗೆ ಒಂದೇ ಪಿ ಡಿ ಒ ಅವರಿಗೆ ಅವ್ರಿಗೆ ಹೇಳೋ ಮಾತಲ್ಲದು. ಪ್ರತಿಯೊಂದು ಪಿ ಡಿ ಒಗಳನ್ನು ತಿಳ್ಕೊಬೇಕು ಇವತ್ತು ಕೆಲಸ ಮಾಡಿರೋದು. ಇವತ್ತು ಕಾರ್ಮಿಕರು ಅಷ್ಟೇ ಕಷ್ಟಪಟ್ಟಲ್ಲಿ ಮೇಟಿಗಳು ಹೊಂದಿಕೆ ಮಾಡ್ಕೊಂಡು ಅವನ್ನೆಲ್ಲ ಜನರು ಕಟ್ಕೊಂಡು ಮಾಡಿರೋದು ಕೆಲಸ. ಏನು ನೋವಪ್ಪ ಅಂದರೆ ಮೇಟಿಗಳಿಗೆ ನೋವು ಇರ್ತದೆ. ಅದು ಜನರು ಕಟ್ಕೊಂಡು ಮಾಡೋದು ಜವಾಬ್ದಾರಿ. ಆ ಜವಾಬ್ದಾರಿ ಇದ್ದ ಮನುಷ್ಯ ಆದ್ರೆ ಈ ಥರ ಜೀವನ ಮಾಡಲ್ಲ. ಆದರೆ ಇವತ್ತು ಈ ಕೆಲಸ ಮಾಡಿದಂಥ ಏನೋ ಏಳು ಜನ ಕೆಲಸ ಮಾಡ್ಯಾರೆ, ಆ ಕೆಲಸದ ಪರವಾಗಿ ಇವತ್ತು ನಮ್ಮ ಯುವ ಸಾರು ಆಫೀಸರ್ ಒಂದೇ ಮಾತು ಹೇಳಿದ್ರು ಅವರು, ಇದು ಏನು ಸಮಸ್ಯೆ ಆಗೈತೆ, ಈ ಸಮಸ್ಯೆ ನಾವು ಬಗೆಹರಿಸ್ತೀವಿ ಅಂತ ಪಾಪ ಎಲ್ಲರಿಗೆ ನಮ್ಮ ಮೇಟಿಗಳಿಗೆ ನಮಗೆ ಮಾತು ಕೊಟ್ರೆ ಪಾಪ ಅವರು. ಇವತ್ತು ನಾವು ಅವ್ರ ಮಾತಿ ಬೆಲೆ ಕೊಟ್ಟು ನಾವೆಲ್ಲ ಇವತ್ತು ಆಯ್ತು ಬಿಡು ಸರ್ ಮಾಡಿಕೊಟ್ರೆ ನಾವು ವಾಪಸ್ ಹೊರಗೆ ಬಂದ್ವಿ. ನಾವು ಇವತ್ತು ನಮ್ಮ ತಾಲೂಕಿನಲ್ಲಿ ಎಷ್ಟು ಪಿ ಡಿ ಒಗಳಿದ್ರೆ ಪ್ರತಿಯೊಂದು ಗ್ರಾಮ ಪಂಚಾಯತಿಯಲ್ಲಿ ಸರಿಯಾದ ರೀತಿ ಕೆಲಸ ಮಾಡ್ಕೊಂತ ಹೋಗ್ಬೇಕು. ಮುಂದಿನ ದಿನಗಳಲ್ಲಿ ಇದೇ ಸಮಸ್ಯೆ ಆತಪ್ಪ ಅಂದ್ರೆ ಯಾವುದೇ ಪಿ ಡಿ ಇರಲಿ, ನಾವು ಆಫೀಸಿನ ಮುಂದೆ ಬಂದು ಸಾವಿರಾರು ಜನರ ಕಟ್ಟಿಕೊಂಡು ಕಾರ್ಮಿಕರನ್ನ ನಾವು ಧರಣಿ ಕುಂದ್ರಕ್ಕಾಗತ್ತೆ. ಆ ಧರಣಿ ಕುಂದ್ರಕ್ಕೆ ಅವಕಾಶ ಮಾಡಿಕೊಡಬಾರ್ದು ಅಂತೇಳಿ ಇವತ್ತು ನಿಮಗೆ ಎಚ್ಚರಿಕೆಯನ್ನು ಕೊಡಬೇಕಾಗಿದೆ ಪಿ ಡಿ ಒಗಳಿಗೆ.
ಹೇಳು, ಅದಕ್ಕೆ ಏನಾಯ್ತು ನಮ್ಮ
ನಮ್ಮ ಹೆಸರು ಕಲ್ಲೇಶ್ ಅಂತ, ಮೇಟಿ ಸಂಘದ ಅಧ್ಯಕ್ಷ. ಎಲ್ಲರೂ ನಮ್ಮನ್ನ ಅಧ್ಯಕ್ಷನ್ ಮಾಡಿದ್ದಾರೆ. ಎಲ್ಲ ಪಿ ಡಿ ಒ ಓಕೆ ಅಂತ ಹೇಳಿ ನಮಗೆ ಡನ್ ಅಂತ ಹೇಳಿ ಈಗ ಎಂಟುನೂರು ಮಂದಿದು ಜೀರೋ ಮಾಡಿದ್ದಾರೆ. ಅದಕ್ಕೆ ನಾವು ಎಲ್ಲ ಟಿ ಪಿಯಾಗಿ ಬಂದು ಇ ಒ ಸರ್ ಅಂತಾಗ ಮಾತಾಡಿದ್ದೇವೆ. ಅದಕ್ಕೆ ಅವರು ನಾವು ಸಾಲ್ವ್ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ.
ಪಿ ಡಿ ಒ ಹೆಸರು ಹೇಳ್ರಿ.
P D O Gangadhara Swamy,
ಯಾವ ಇದು?
Ambli,
ಅಂಬಳೆ ಗ್ರಾಮ. ಅಂಬಳೆ ಗ್ರಾಮದ ಸಮಸ್ಯೆ ಇದು.
ಆ ಅಂಬಳಿ ಗ್ರಾಮದ ಸಮಸ್ಯೆ.
ಮತ್ತು ಬೇರೆ ಏನು ಸಮಸ್ಯೆ ಇದೆ?
ಹೇಳ.
ಮತ್ತೆ ಇಲ್ಲ, ಎನ್ ಎನ್ ಎಲ್ಲ ಎನ್ ಎಮ್ ಆರಿಂದ ಒಂದೇ ರೀ ಸಮಸ್ಯೆ ನಮಗೆ.
ನೀರಿನ ಅವೆಲ್ಲ ಅದಾವೇನು?
ಸಮಸ್ಯೆ.
ಏ,
ನೀರಿನ
ಅಲ್ಲ, ಕೂಸಿನ ಮನೆ.
ನೀರಿನ ಊರಿಗೆ ಬರಲ್ಲ.
ಕೂಸಿನ ಮನೆ ಇಲ್ಲ, ನೀರಿನ ಸಮಸ್ಯೆ ಇದೆ. ಇವತ್ತಿಗೆ ಒಂದು ತಿಂಗಳಾತು, ಒಟ್ಟ ಪಂಚಾಯತ್ಯಕ ಬಂದಿಲ್ಲ. ಆ ಸಮಸ್ಯೆದಿಂದ ನಾವೆಲ್ಲರೂ ಇಲ್ಲಿಗೆ ಬಂದಿದ್ದೇವೆ.